Hi friends, welcome to Wonders For You Kannada. Friends, ಅದೆಷ್ಟೋ ನಟ ನಟಿಯರು ಬಾಲನಟಿಯಾಗಿ ಬಾಲನಟರಾಗಿ ನಟಿಸಿ ದೊಡ್ಡವರಾದ ಮೇಲೆ ಕಣ್ಣಿಗೆ ಕಾಣದಂತೆ ಚಿತ್ರರಂಗದಿಂದ ದೂರ ಉಳಿಯುತ್ತಾರೆ. ಯಾಕೆ ಅಂದರೆ ಕೆಲವರಿಗೆ ಅನೇಕ ಸಮಸ್ಯೆಗಳು ಕಾರಣ ಅಂತಲೇ ಹೇಳ್ಬೋದು. ಉದಾಹರಣೆಗೆ ಚಿಕ್ಕವರಿದ್ದಾಗ ಸಿಗುವ ಅವಕಾಶ ದೊಡ್ಡವರಾದ ಮೇಲೆ ಅವಕಾಶ ಸಿಗದೇ ಇರೋದು, ಹಾಗೆ ಮಾನಸಿಕ ವೇದನೆ, ಹಾಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಾಗ ದಾಂಪತ್ಯದಲ್ಲಿ ಏನಾದರೂ ಬಿರುಕು ಬರಬಹುದೆಂದು ಇನ್ನೂ ಹಲವಾರು ಸಮಸ್ಯೆಗಳಿಂದ ಕೆಲ ಬಾಲ್ಯದಲ್ಲಿ ನಟಿಸಿದ ಮಿಂಚಿದ್ದ ನಟ ನಟಿಯರು ಕಣ್ಮರೆಯಾಗ್ತಾರೆ. ಈಗ ಈ ವಿಡಿಯೋದಲ್ಲಿ 70-80ರ ದಶಕದಲ್ಲಿ ಟಾಪ್ ಬಾಲ್ಯ ನಟಿಯಾಗಿ ಮಿಂಚಿದ್ದ Baby Indira ಬಗ್ಗೆ ನೋಡೋಣ. ಫ್ರೆಂಡ್ಸ್, Baby Indira ಅಂದ ಕೂಡಲೇ ನೆನಪಿಗೆ ಬರೋದು ಆ ಮುದ್ದು ಮುಖ. ಬಾಲ್ಯದಲ್ಲಿ ಸಿಂಹದ ಮರಿ ಸೈನ್ಯ, ಪುಟಾಣಿ ಏಜೆಂಟ್ 123 ಹೀಗೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿದರು. ನಂತರ ದೊಡ್ಡವರಾದ ಮೇಲೆ ಕೆಲವು ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿ Baby Indira ಚಿತ್ರರಂಗದಿಂದ ದೂರ ಉಳಿಯುತ್ತಾರೆ. ಈಗ Baby Indira ಹೇಗಿದ್ದಾರೆ, ಏನು ಮಾಡ್ತಿದ್ದಾರೆ, ಚಿತ್ರರಂಗದಿಂದ ದೂರವಾಗಿದ್ದೇಕೆ ಅನ್ನೋದನ್ನು ನೋಡೋಣ. ಫ್ರೆಂಡ್ಸ್, Baby Indira 70-80ರ ದಶಕದಲ್ಲಿ ಮಿಂಚಿದ್ದ ಹಾಗೆ ಬಹು ಬೇಡಿಕೆ ಇದ್ದಂಥ ಬಾಲನಟಿ. ಆ ಮುದ್ದು ಮುಖ ಎಲ್ಲರಿಗೂ ಕೂಡ ನೆನಪಿಗೆ ಬರುತ್ತೆ. ಬಾಲ್ಯದಲ್ಲಿ Baby Indira ಸಾಕಷ್ಟು ಪಾತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದವರು. ಹಾಗೆ ಯಾವುದೇ ಪಾತ್ರ ಕೊಟ್ಟರೂ ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ನಟನೆ ಮಾಡಿದವರು. ಆ ಕಾಲದಲ್ಲಿ Baby Indira ಪಾತ್ರಗಳು ಪ್ರೇಕ್ಷಕರಿಗೆ ಭಾವನಾತ್ಮಕ ಕಣ್ಣೀರು ತರಿಸ್ತಾ ಇತ್ತು. ಯಾಕಂದರೆ Baby Indira ಹೆಚ್ಚು ಕಮ್ಮಿ ಭಾವನಾತ್ಮಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದರು. ಹಾಗಾಗಿ ಈ ಪಾತ್ರಗಳಲ್ಲಿ ನಟಿಸಿ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಈ ಕಾರಣದಿಂದಾಗಿ ಕೆಲವೊಂದು ಸಿನಿಮಾಗಳಲ್ಲಿ ಭಾವನಾತ್ಮಕ ಪಾತ್ರಗಳು ಇಲ್ಲದಿದ್ದರೂ ಬೇಬಿ ಇಂದಿರಾಗೆ ಆ ಸಿನಿಮಾಗಳಲ್ಲಿ ಭಾವನಾತ್ಮಕ ಪಾತ್ರಗಳನ್ನು ಸೃಷ್ಟಿ ಮಾಡ್ತಿದ್ರಂತೆ. ಯಾಕಂದರೆ ಆ ಕಾಲದಲ್ಲಿ ಮನಸ್ಸೋರೆ ಪಾತ್ರಗಳು, ಕಣ್ಣೀರು ಹಾಕುವ ಪಾತ್ರಗಳು ಇದ್ದರೆ ಜನ ಥಿಯೇಟರ್ಗೆ ಬಂದು ಆ ಸಿನಿಮಾವನ್ನು ಇಂಟ್ರೆಸ್ಟಿಂಗ್ ಆಗಿ ನೋಡ್ತಿದ್ರಂತೆ. ಹೀಗಾಗಿ Baby Indira ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ರು. ಈಗ Baby Indira ಚಿತ್ರರಂಗಕ್ಕೆ ಎಂಟ್ರಿ ಹೇಗೆ ಕೊಟ್ಟರು, ಹಾಗೆ ಚಿತ್ರರಂಗದಿಂದ ದೂರ ಉಳಿದಿದ್ದೇಕೆ ಅನ್ನೋದನ್ನು ನೋಡೋಣ. ಈಗ Baby Indira ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟದ್ದು ಎಲ್ಲಿಂದ, ಹೇಗೆ ಅನ್ನೋದನ್ನು ನೋಡೋದಾದರೆ, Baby Indira cinema ರಂಗಕ್ಕೆ ಬಂದಿದ್ದು ಕನ್ನಡ ಸಿನಿಮಾ ರಂಗದಿಂದಲೇ. ಇವರ ಮೊದಲ ಸಿನಿಮಾ ಯಾವುದು ಅಂದರೆ ಜನ್ಮ ರಹಸ್ಯ ಸಿನಿಮಾ. ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಭಾರತಿಯವರು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆ ಕಾಲದಲ್ಲಿ ಅಣ್ಣವರ ಸಿನಿಮಾಗಳು ಅಂದರೆ ಭಾಳ ಫೇಮಸ್. ಈ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಹಾಗಾಗಿ ಬೇಬಿ ಇಂದಿರಾಗೆ ಈ ಸಿನಿಮಾದಿಂದ ಚಿತ್ರರಂಗದಲ್ಲಿ ನಟನೆ ಮಾಡಲು ಯಶಸ್ಸು ಸಿಗುತ್ತೆ. ನಂತರ ಬೇಬಿ ಇಂದಿರಾಗೆ ಸಾಲು ಸಾಲು ಅವಕಾಶಗಳು ಸಿಗ್ತಾ ಹೋಗುತ್ತೆ. ನಂತರ ಪುಟಾಣಿ ಏಜೆಂಟ್ 123 ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ನಂತರ ಸಿಂಹದ ಮರಿಸೈನ್ಯ ಈ ಸಿನಿಮಾದಲ್ಲೂ ಕೂಡ Baby Indira ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಈ ಸಿನಿಮಾವು ಕೂಡ ಸೂಪರ್ ಹಿಟ್ ಆಗುತ್ತೆ. ನಂತರ ಮಕ್ಕಳ ಭಾಗ್ಯ ವಿಷ್ಣುವರ್ಧನ್ ಅವರ ಜೊತೆ, ಮತ್ತು ರಾಮ ಲಕ್ಷ್ಮಣ ಹುಲಿ ಸಿನಿಮಾ ಮಂಜುಳಾ ಅವರ ಜೊತೆ, ಹೀಗೆ ಸಾಲು ಸಾಲು ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸ್ತಾ ಹೋಗ್ತಾರೆ. ಹೀಗೆ ಬೇಬಿ ಇಂದಿರಾಗೆ ಅವಕಾಶಗಳು ಸಿಕ್ಕ ಹಾಗೆ ಎಲ್ಲ ಸಿನಿಮಾಗಳು ಯಶಸ್ಸು ಕಾಣ್ತವೆ. ನಂತರ ಇವರಿಗೆ ಬೇರೆ ಇಂಡಸ್ಟ್ರಿಯಿಂದ ಕೂಡ ಆಫರ್ಸ್ ಬರುತ್ತೆ. ತೆಲುಗು, ತಮಿಳು, ಮಲಯಾಳಂ ಹೀಗೆ ಸೌತ್ನ ಎಲ್ಲ ಭಾಷೆಗಳಲ್ಲಿ ಬೇಬಿ ಇಂದಿರಾ ನಟಿಸುವ ಮೂಲಕ ಸೈ ಎನ್ನಿಸಿಕೊಳ್ತಾರೆ. ಅಷ್ಟೊತ್ತಿಗೆ ಬೇಬಿ ಇಂದಿರಾ ಸಾಕಷ್ಟು ಯಶಸ್ಸು ಜೊತೆಗೆ ಪ್ರಸಿದ್ಧಿಯನ್ನು ಪಡೆದಿರ್ತಾರೆ. ಹೀಗೆ ಪ್ರಸಿದ್ಧಿಯನ್ನು ಪಡೆದಂತೆ ಬಾಲ ನಟಿಯರು ದೊಡ್ಡವರಾದ ಮೇಲೆ ದೊಡ್ಡ ಹೀರೋಯಿನ್ ಆಗ್ತಾರೆ, ಹೆಚ್ಚು ಅವಕಾಶಗಳು ಸಿಗ್ತಾವೆ ಅಂತ ಜನ ಅಂದ್ಕೊಂಡಿರ್ತಾರೆ. ಆದರೆ ಬೇಬಿ ಇಂದಿರಾ ಸಿನಿಮಾ ಜರ್ನಿಯಲ್ಲಿ ಆಗಾಗಲಿಲ್ಲ. ಬೇಬಿ ಇಂದಿರಾ ದೊಡ್ಡವರಾದ ಮೇಲೆ ನಾಯಕಿ ಆಗಲಿಲ್ವಾ ಅಂದರೆ ಕೇವಲ ಕೆಲವು ಸಿನಿಮಾಗಳಲ್ಲಿ ಅವಕಾಶ ಮಾತ್ರ. ಮೊದಲ ಸಿನಿಮಾ ನೋಡೋದಾದರೆ ಮಳೆ ಬಂತು ಮಳೆ, ಅರ್ಜುನ್ ಸರ್ಜಾ ಅವರ ಜೊತೆ ನಾಯಕಿ ನಟಿಯಾಗಿ ಬಹಳ ಚಿಕ್ಕ ವಯಸ್ಸಿಗೆ ನಾಯಕಿಯಾಗಿ ನಟನೆ ಮಾಡ್ತಾರೆ. ಈ ಸಿನಿಮಾದ ನಂತರ ಕೆಲವೊಂದಿಷ್ಟು ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸ್ತಾರೆ. ಹೀಗೆ ಬೇಬಿ ಇಂದಿರಾ ಬಾಲನಟಿಯಾಗಿ ನಾಯಕಿಯಾಗಿ ಸುಮಾರು 100ಕ್ಕೂ 110 ಸಿನಿಮಾಗಳಲ್ಲಿ ಅಭಿನಯವನ್ನು ಮಾಡ್ತಾರೆ. ನಂತರ ಬೇಬಿ ಇಂದಿರಾ ಇವರಿಗೆ ಬಾಲನಟಿಯಾಗಿದ್ದಾಗ ಬರ್ತಿದ್ದ ಅವಕಾಶಗಳು ದೊಡ್ಡವರಾದ ಮೇಲೆ ಅವಕಾಶಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕಂದರೆ ಬಾಲನಟಿಯರಾಗಿದ್ದಾಗ ಆ ಮುಗ್ಧತೆ, ಮುದ್ದು ಮುಖ ಪ್ರೇಕ್ಷಕರನ್ನು ಸೆಳೆದಿಟ್ಟುಕೊಂಡಿತ್ತು. ಆದರೆ ನಾಯಕಿಯಾದ ನಂತರ ಮುಖದಲ್ಲಿ ಆ ಮುಗ್ಧತೆ ಕಮ್ಮಿ ಆಗುತ್ತೆ. ಹಾಗಾಗಿ ನಿಧಾನವಾಗಿ ಬೇಬಿ ಇಂದಿರಾಗೆ ಅವಕಾಶಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗೆ ಆ ಕಾಲದಲ್ಲಿ ಸುಂದರ ನಟಿಯರು ಇದ್ದರು. ಒಂದು ಅರ್ಥದಲ್ಲಿ ಪೈಪೋಟಿ ಇತ್ತು ಅಂತ ಹೇಳ್ಬೋದು. ಯಾಕಂದರೆ 80-90ರ ದಶಕದ ನಡುವೆ ಬಹಳ ವಿಭಿನ್ನ ಪಾತ್ರದ ಹೊಸ ಹೊಸ ನಟಿಯರು ಬರ್ತಾ ಇದ್ದರು. ಸಾಲು ಸಾಲು ಹೊಸ ಹೊಸ ನಟಿಯರು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾ ಇದ್ದರು. ಈ ಕಾರಣಕ್ಕೆ ಬೇಬಿ ಇಂದಿರಾಗೆ ಸಿನಿಮಾಗಳಲ್ಲಿ ನಟನೆ ಮಾಡುವ ಚಾನ್ಸ್ ಕಮ್ಮಿ ಆಗುತ್ತೆ. ನಂತರ ಬೇಬಿ ಇಂದಿರಾಗೆ ಅವಕಾಶಗಳು ಕಮ್ಮಿ ಆದಂತೆ ಬೇಬಿ ಇಂದಿರಾ ತಮಿಳಿನ ಬಾಲನಟನಾಗಿ ನಟಿಸಿದ ಶ್ರೀಧರ್ ಅವರನ್ನು ಮದುವೆ ಆಗ್ತಾರೆ. ಶ್ರೀಧರ್ ಅವರು ಕೂಡ ತಮಿಳು ಹಾಗೂ ಕನ್ನಡದಲ್ಲಿ ಬಾಲನಟನಾಗಿ ಕೆಲವೊಂದಿಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಶ್ರೀಧರ್ ಅವರು ದೊಡ್ಡವರಾದ ಮೇಲೆ ಇವ್ರಿಗೂ ಕೂಡ ಅವಕಾಶಗಳು ಕಮ್ಮಿ ಆಗಿರುತ್ತೆ. ಹೀಗೆ ಬೇಬಿ ಇಂದಿರಾ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಂತರ ಸಂಪೂರ್ಣವಾಗಿ ಸಿನಿಮಾ ಕ್ಷೇತ್ರದಿಂದ ದೂರ ಉಳಿಯುತ್ತಾರೆ. ನಂತರ ಬೇಬಿ ಇಂದಿರಾಗೆ 2 ಮಕ್ಕಳು ಕೂಡ ಆಗುತ್ತೆ. ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ಆದರೆ ವಿಧಿ ಅನ್ನೋದು ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೀಗೆ 2013ರಲ್ಲಿ ಬೇಬಿ ಇಂದಿರಾ ಪತಿ ಶ್ರೀಧರ್ ಹೃದಯಾಘಾತದಿಂದ ವಿಧಿವಶರಾಗ್ತಾರೆ. ನಂತರ ಬೇಬಿ ಇಂದಿರಾ ಇಬ್ಬರು ಮಕ್ಕಳೊಂದಿಗೆ ಚೆನ್ನೈಗೆ ಬಂದು ಸೆಟ್ಲ್ ಆಗ್ತಾರೆ. ಚೆನ್ನೈಗೆ ಬಂದ ನಂತರ ಬೇಬಿ ಇಂದಿರಾ ಸ್ವಲ್ಪ ಆರ್ಥಿಕವಾಗಿ ಮಾನಸಿಕವಾಗಿ ಕುಗ್ಗಿದ್ರು. ಯಾಕಂದರೆ ಸಿನಿಮಾ ರಂಗದ ಬದುಕಿನಿಂದ ಅವಕಾಶಗಳು ಬರಲಿಲ್ಲ. ಇನ್ನೊಂದು ಕಡೆ ತನ್ನ ಗಂಡನನ್ನು ಕಳೆದುಕೊಂಡಿದ್ರು. ಹೀಗಾಗಿ ಸಮಸ್ಯೆಗಳ ನಡುವೆ ಬೇಬಿ ಇಂದಿರಾ ಸಿಲುಕಿಕೊಂಡಿದ್ರು ಅಂತ ವದಂತಿಗಳು, ಮಾತುಗಳು ಕೇಳಿಬಂದವು. ಓಕೆ ಫ್ರೆಂಡ್ಸ್, ಇಷ್ಟು ಕೂಡ ಬೇಬಿ ಇಂದಿರಾರವರ ಒಂದು ಚಿಕ್ಕ ಸಿನಿ ಜರ್ನಿ. ಫ್ರೆಂಡ್ಸ್, ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.